Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಸೋಮವಾರ ನಮಗೆ ಮುಖ್ಯವಾಗಿ ಕಾರ್ತಿಕ ಮಾಸದ ಕಡೆಯ ಸೋಮವಾರ ತುಂಬ ಅದ್ಭುತವಾಗಿರುತ್ತೆ. ಸೋಮವಾರದ ದಿನ ತಪ್ಪದೆ ಯಾರು ಎಲ್ಲರೂ ಕೂಡ ಕಾರ್ತಿಕ ಸ್ನಾನ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ನಮ್ಗೆ ಆಗಲಿಲ್ಲ ಕಾರಣಾಂತರಗಳಿಂದ ಅಂತ ಹೇಳಿದ್ರೆ, ಸೋಮವಾರದ ದಿನ ತಪ್ಪದೆ ನೀವು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಬೆಳಗ್ಗೆ ಆರು ಗಂಟೆಯ ಒಳಗಡೆ ಸ್ನಾನ ಮಾಡುವಂಥದ್ದನ್ನು ಕಾರ್ತಿಕ ಸ್ನಾನ ಅಂತ ಹೇಳ್ತೀವಿ. ಅಂದರೆ ಕೆರೆ, ಬಾವಿ, ನದಿ ಈ ರೀತಿ ಹತ್ತಿರದಲ್ಲೇ ಸ್ನಾನಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಎಲ್ರಿಗೂ ಕೂಡ ಎಲ್ಲ ಜಾಗದಲ್ಲೂ ಅದು ಅವೈಲಬಲ್ ಇರೋದಿಲ್ಲ. ಇಲ್ಲದೇ ಇದ್ದರೆ ನೀವು ಮನೆಗಳಲ್ಲೇ ಸ್ನಾನ ಮಾಡ್ಕೊಳ್ಬೇಕಾದ್ರೆ ಗಂಗಾ ಜಲವನ್ನು ಸ್ವಲ್ಪ ಸ್ನಾನದ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡಿದ್ರೆ ನಮಗೆ ಕಾರ್ತಿಕ ಸ್ನಾನ ಅದರ ಕೆಳಗಡೆನೆ ಬರುತ್ತೆ. ಮುಖ್ಯವಾಗಿ ಆ ದಿನ ಶಿವಸ್ವಾಮಿಯನ್ನು ಆರಾಧಿಸುವಂಥ ಅದ್ಭುತವಾದ ದಿನ. ಈ ದಿನ ದೀಪಾರಾಧನೆ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಮನೆಯಲ್ಲಿ ಎಲ್ರಿಗೂ ಕೂಡ ದೇವಸ್ಥಾನಗಳಿಗೆ ಹೋಗೋದಕ್ಕಾಗೋದಿಲ್ಲ, ನೀವು ಮನೆಯಲ್ಲೂ ಕೂಡ ದೀಪಾರಾಧನೆ ಮಾಡಿಕೊಳ್ಬಹುದು. ತುಳಸಿ ಕಟ್ಟೆಯ ಹತ್ತಿರ ಮುಖ್ಯವಾಗಿ ದೀಪಾರಾಧನೆ ಮಾಡಬೇಕು. ವಿಶೇಷವಾಗಿ ನಮ್ಮ ಮನೆಯ ಬಾಗಿಲತ್ರ ಕೂಡ ಮಾಡಿಕೊಳ್ಬೇಕು ಸ್ನೇಹಿತರೆ. ಆದರೆ ದೇವಸ್ಥಾನಗಳಲ್ಲಿ ಮಾಡಿಕೊಳ್ಳುವಂಥವರು ಅಂದರೆ ತುಂಬ ಒಂದು ಜನಸಂದಣಿ ಇರೋದ್ರಿಂದ ಇವರುಗಳು ಮಾಡಿಕೊಂಡು ಬಂದಿರ್ತಾರೆ. ಆ ಜಾಗದಲ್ಲೇ ಇದ್ದಾಗ ಮತ್ತೆ ಇನ್ನೊಬ್ಬರು ಈ ಥರ ರಶ್ ಇರುತ್ತೆ, ನೀಟಾಗಿರೋದಿಲ್ಲ, ಮೇಂಟೈನ್ ಮಾಡಬೇಕು ನಾವುಗಳೇ. ಅದನ್ನೆಲ್ಲ ಮಾಡ್ಕೊಳ್ಳದೆ ನೂಕು ನುಗ್ಗಲು ಈ ಥರ ಎಲ್ಲ ಆಗುತ್ತೆ. ಅದನ್ನು ನಾವು ಆ ಕಷ್ಟ ಎಲ್ಲ ಪಡೋ ಬದಲು ಮನೆಯಲ್ಲಿ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಅಂಧಕಾರವನ್ನು ಓಡಿಸುವಂಥದ್ದು ಮನುಷ್ಯನಿಗೆ ಮುಖ್ಯವಾಗಿ ನಾವು ಹಾರ್ಡ್ ವರ್ಕಿನ ಜೊತೆ ಒಂದು ಜಾಕ್ಪಾಟ್ ಅಂತ ಹೇಳ್ತೀವಿ ನೋಡಿ, ಅದೃಷ್ಟ ಅನ್ನೋದು ಬರಬೇಕು ಮನುಷ್ಯನಿಗೆ. ಎಷ್ಟೇ ಕಷ್ಟಪಟ್ಟು ದುಡಿತಾ ಇದ್ದರೂ ನಾವು ಐದು ವರ್ಷ ಹತ್ತು ವರ್ಷ ನಮ್ಮ ಲೈಫಲ್ಲಿ ಏನೇ ಬದಲಾವಣೆ ಆಗದೆ ನಿಂತ ನೀರು ಥರನೇ ಇದ್ಬಿಟ್ಟಿರ್ತೀರಿ. ಎಷ್ಟೋ ವರ್ಷಗಳು ಸರಿಯಾದಂಥ ದುಡಿಮೆ ಅನ್ನೋದಿರೋದಿಲ್ಲ, ಸ್ವಂತ ಮನೆ ಅನ್ನೋದಿರೋದಿಲ್ಲ, ಕಷ್ಟಗಳು ಜಾಸ್ತಿ ಇರುತ್ತೆ, ಸಾಲದ ಸಮಸ್ಯೆಗಳಿರುತ್ತೆ. ಈಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸ್ಬೇಕು, ಓದಿಸೋದು ಕೂಡ ದೊಡ್ಡ ಸವಾಲಾಗಿರುತ್ತೆ. ಯಾಕಂದರೆ ದುಡ್ಡು ಜಾಸ್ತಿ ಖರ್ಚು ಮಾಡಿ ನಾವು ಓದಿಸ್ಬೇಕಾಗುತ್ತೆ. ಯಾವುದೇ ಆಸ್ತಿ ಅಂತಸ್ತು ಮಾಡಿಡೋದಕ್ಕಾಗಲಿಲ್ಲ. ಈ ಥರ ಪೇರೆಂಟ್ಸ್ಗೆ ಒಂದು ಕಷ್ಟ ಅನ್ನೋದಿರುತ್ತೆ. ನಾವು ನಮ್ಮ ಲೈಫಲ್ಲಿ ಮುಂದೆ ಸಾಗಬೇಕು, ಚೆನ್ನಾಗಿರಬೇಕು, ಹಾರ್ಡ್ ವರ್ಕ್ ಜೊತೆ ಅದೃಷ್ಟ ಅನ್ನೋದು ಬರಬೇಕು, ಸ್ವಲ್ಪ ಸುಧಾರಣೆ ಅನ್ನೋದು ಕಾಣಬೇಕು. ಒಂದೇ ಸಾರಿ ನಾವು ಇವುಗಳನ್ನು ಮಾಡ್ಕೊಂಡಿದ್ದ ತಕ್ಷಣ ಲಕ್ಷಗಳು ಕೋಟಿಗಳು ಬಂದು ಬೀಳೋದಿಲ್ಲ. ಆದರೆ ತಪ್ಪದೇ ಬದಲಾವಣೆ ಆಗುತ್ತೆ, ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಅದೃಷ್ಟ ಕುಲಾಯಿಸಿದಾಗ ಬಡವನು ಕೂಡ ಶ್ರೀಮಂತನಾಗ್ತಾನೆ. ಇದು ಅಷ್ಟೊಂದು ಚೆನ್ನಾಗಿರುವಂಥ ಪರಿಹಾರ. ಈ ಪರಿಹಾರವನ್ನು ಮಾಡ್ತಾ ಬಂದಾಗ ಈ ದಿನ ಮಾಡಿದ್ದೀವಿ, ನಾಳೆನೇ ನಮಗೆ ಬಂದುಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವಾಗಲೂ ಅಷ್ಟೇ ದೀಪಾರಾಧನೆ ಪರಿಹಾರಗಳು ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಒಂದೊಂದೇ ಸಮಸ್ಯೆಗಳನ್ನು ಬಗೆಹರಿಸಿ ತುಂಬ ಉತ್ತಮವಾದ ಜೀವನ, ನೆಮ್ಮದಿಯ ಜೀವನ, ಸಂತೋಷದ ಜೀವನ ಅಂತ ಹೇಳ್ತೀವಿ. ಯಾವುದೇ ರೀತಿಯಾದಂಥ ಸಾಲ ಅನ್ನೋದು ಇರೋದಿಲ್ಲ. ನಾವು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಹೋಗುವಂಥದ್ದು. ಎಷ್ಟೋ ಜನಕ್ಕೆ ಆಸ್ತಿಗಳು ಸರಿಯಾಗಿ ಸಿಕ್ಕಿರೋದಿಲ್ಲ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಈ ರೀತಿ ಜಗಳ ಮಾಡ್ಕೊಂಡಿರ್ತಾರೆ. ಅದು ಕೂಡ ಸ್ವಲ್ಪ ರಿಲೀಸ್ ಆಗಬೇಕು. ಎಷ್ಟೋ ವರ್ಷಗಳು ಕೇಸು, ಕೋರ್ಟು, ಕಚೇರಿ ಅಂತ ಅಲಿತಾ ಇರ್ತಾರೆ. ಎಲ್ರಿಗೂ ಕೂಡ ಒಂದು ಉತ್ತಮವಾದ ಪರಿಹಾರ ಅಂತ ಇದು ಹೇಳ್ಬಹುದು. ಇದಕ್ಕೆ ಕಾಳುಮೆಣಸು, ಲವಂಗ, ಕರ್ಪೂರ ಇಷ್ಟಿರಬೇಕು ಅಷ್ಟೇ ಸ್ನೇಹಿತರೆ. ವೆರಿ ಪವರ್ಫುಲ್ ಪರಿಹಾರ ಅಂತ ಹೇಳಬಹುದು. ಈ ಪರಿಹಾರವನ್ನು ನೀವು ಮುಖ್ಯವಾಗಿ ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದ ಸಮಸ್ಯೆಗಳು ಯಾವ ರೀತಿ ಇರುತ್ತೆ, ಆ ಕಷ್ಟಗಳು ಯಾವ ರೀತಿ ಇರುತ್ತೆ, ಎಲ್ಲವೂ ಹೊರಟೋಗುತ್ತೆ. ನಮ್ಮ ಮನೆಯಲ್ಲಿ ಏನಾದರೂ ಒಂದು ಬೆಳ್ಳಿಯ ಚಿಕ್ಕ ಬೌಲು, ದೀಪ ಈ ರೀತಿ ಇದ್ದರೂ ಕೂಡ ಅದನ್ನು ನೀವು ತಗೊಳ್ಬಹುದು. ಇಲ್ಲ ನಮ್ಮ ಮನೆಯಲ್ಲಿ ಬೆಳ್ಳಿಯದ್ದು ಆ ಥರದ್ದೇನೂ ಇಲ್ಲ ಅಂತ ಹೇಳಿದ್ರೆ ಹೊಸದಾಗಿರುವಂಥದ್ದು ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ. ಕ್ಲೀನಾಗಿ ಅದ್ರ ಒಳಗಡೆ ನೀವು ಐದು ಅಥವಾ ಒಂಬತ್ತು ಕಾಳುಮೆಣಸು, ಲವಂಗ ಒಂಬತ್ತು ಒಂಬತ್ತು ಹಾಕ್ಕೊಳ್ಳಿ ಸ್ನೇಹಿತರೆ. ಇನ್ನು ಕರ್ಪೂರ ಇರುತ್ತಲ್ವ, ಆ ಕರ್ಪೂರವನ್ನು ಹಾಕಬೇಕು. ಇದನ್ನು ನಾವು ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ತದನಂತರ ಸಂಜೆ ದೀಪಾರಾಧನೆ ಮಾಡ್ತೀವಲ್ವ, ಸಂಧ್ಯಾ ದೀಪಾರಾಧನೆ, ಅದು ಮುಗಿಸ್ಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡಿ. ಮನೆಯಲ್ಲಿ ಇದನ್ನು ನೀವು ಸೂಡಿ ದೀಪದಲ್ಲಿ ಹಾಕ್ಬಿಟ್ಟು ಸ್ವಲ್ಪ ತುಪ್ಪವನ್ನು ಹಾಕಿ ಉರಿಸಬಹುದು. ಇಲ್ಲ ಅಂದರೆ ಪರವಾಗಿಲ್ಲ, ಕರ್ಪೂರ ಇರುತ್ತಲ್ವ, ಆರಾಮಾಗಿ ಉರಿಯುತ್ತೆ. ಈ ಹೊಗೆಯೆಲ್ಲ ನಿಮ್ಮ ಮನೆಯಲ್ಲಿ ಆಡಿದಾಗ ಏನಾಗುತ್ತೆ ಅಂದರೆ ಆ ನೆಗೆಟಿವನ್ನು ಹೇಳ್ಕೊಳ್ಳುತ್ತೆ, ಸಮಸ್ಯೆಗಳು ಪರಿಹಾರ ಸಿಗುತ್ತೆ. ಸಮಸ್ಯೆಗಳಿಗೆ ನೀವು ಚೆನ್ನಾಗಿ ಉರಿಸಾದ್ಮೇಲೆ ಇದರಲ್ಲಿ ಇರುತ್ತಲ್ವ, ಅದನ್ನು ಬಿಸಾಕಬಾರ್ದು. ಕ್ಲೀನಾಗಿ ಅದನ್ನು ಬೇರೆ ಇನ್ನೊಂದು ಬೌಲ್ಗೆ ತಗೊಂಡಿದ್ದೆ ಶುದ್ಧವಾದಂಥ ಹಸುವಿನ ತುಪ್ಪ ಇರುತ್ತಲ್ವ, ಅದನ್ನು ಸ್ವಲ್ಪನೇ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರತಿನಿತ್ಯ ಹಣೆಗೆ ಇಟ್ಕೊಳ್ಳಿ. ಯಾರು ಬೇಕಾದರೂ ಇಟ್ಕೊಳ್ಬಹುದು ಮನೆಯಲ್ಲಿ. ಈ ಥರ ಇಟ್ಕೊಂಡಾಗ ನೀವು ಎಲ್ಲ ರೀತಿಯ ಕಷ್ಟಗಳನ್ನು ಹೇಳ್ಕೊಂಡಿರ್ತೀರಲ್ವ, ಕೋರಿಕೆಗಳನ್ನು ಕೇಳ್ಕೊಂಡಿರ್ತೀರ, ಎಲ್ಲವೂ ಬಗೆಹರಿಯುತ್ತೆ. ಸಮಸ್ಯೆಗಳು ಬಗೆಹರಿದು ಕೋರಿಕೆಗಳು ನೆರವೇರುತ್ತೆ. ಅಷ್ಟು ಚೆನ್ನಾಗಿರುವಂಥ ಈ ಬೆಸ್ಟ್ ರೆಮಿಡಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯ ಪರಿಹಾರಗಳು ಮನುಷ್ಯನಿಗೆ ಬರುವಂಥ ಕಷ್ಟಗಳನ್ನು ಆ ಕಷ್ಟಗಳಿಗೆ ಪರಿಹಾರವಾಗಿ ಸಿಗುವಂಥದ್ದೇ ಇದಾಗಿರುತ್ತೆ. ಇದನ್ನು ನೀವು ರಾತ್ರಿ ಮಾಡ್ಕೊಂಡಿರ್ತೀರ, ಮಾರನೇ ದಿನದಿಂದ ತುಪ್ಪವನ್ನು ಸ್ವಲ್ಪ ಮಿಕ್ಸ್ ಮಾಡಿ ಪ್ರತಿನಿತ್ಯ ಇದನ್ನು ನಿಮ್ಮ ಹಣೆಗೆ ಇಟ್ಕೊಳ್ತಾ ಬನ್ನಿ. ನಲವತ್ತೊಂದು ದಿನದ ಒಳಗಡೆ ನೀವೇನು ಅಂದ್ಕೊಂಡಿರ್ತೀರ ನೋಡಿ, ಅದರಲ್ಲಿ ಎಷ್ಟೊಂದು ಬದಲಾವಣೆ ಅನ್ನೋದು ನಿಮ್ಮ ಕಣ್ಣು ಮುಂದೆ ಗೊತ್ತಾಗುತ್ತೆ. ಇಷ್ಟು ಸುಲಭವಾಗಿ ಎಲ್ರಿಗೂ ಕೂಡ ಅವರ ಕೋರಿಕೆ ಆಗಿರಬಹುದು, ಸಮಸ್ಯೆ ಆಗಿರಬಹುದು, ಬಗೆಹರಿಯುವಂಥ ಮಾರ್ಗ ಇದರಲ್ಲಿದೆ ಈ ಪರಿಹಾರದಲ್ಲಿ. ಅದಕ್ಕೋಸ್ಕರ ಇದನ್ನು ತಪ್ಪದೇ ಮಾಡ್ಕೊಳ್ಳಿ, ನೆಮ್ಮದಿಯ ಜೀವನ ಅನ್ನೋದು ಕಂಡುಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.